ಗೋಷ್ಠಿಯ ಮಾತನ್ನೇ ಎಲ್ಲರಿಗೂ ಶುಭವಾಗಲಿ ಹಜರತ್ ಮೊಹಮ್ಮದ್ ಪೈಗಂಬರ್ ಸುಲಭ ಸುಲಂ ಅವರ ಸಾವಿರದ ಐನೂರ ಜನ್ಮ ದಿನಾಚರಣೆಯನ್ನು ಜಗತ್ತಿನಾದ್ಯಂತ ಆಚರಿಸಲಾಗ್ತಾ ಇದೆ ಒಂದು ಪ್ರತ್ಯೇಕವಾದಂತಹ ಸಾವಿರದ ಐನೂರು ಮೂರ್ತಿಗೊಂಡಂತಹ ಒಂದು ಜನ್ಮ ದಿನಾಚರಣೆ ಆಗಿರುವುದರಿಂದ ಸೊ ವಿಶೇಷತೆಯಾಗಿ ಈ ಕಾರ್ಯಕ್ರಮವನ್ನು ಎಲ್ಲ ಕಡೆ ಹಮ್ಮಿಕೊಳ್ಳಲಾಗ್ತಾ ಇದೆ ಆದ್ದರಿಂದ ಸಮಸ್ತ ಕೇರಳದ ಮೇತರು ಉಲಮ ಅನ್ನುವ ವಿದ್ವಾಂಸ ಸಭೆ ಆ ಸಭೆಯ ಒಂದು ಉಪ ಸಭೆಯಾಗಿದೆ ನಮ್ಮ ಕರ್ನಾಟಕ ಮುಷಾವರ ಉಲಮ ವಿದ್ವಾಂಸರ ಒಂದು ಸಭೆ ಅದು ತೀರ್ಮಾನ ಮಾಡಿಕೊಂಡಂತೆ ಎಲ್ಲ ಪೋಷಕ ಸಂಘಟನೆಗಳ ಪಾಲುದಾರಿಕೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಮೇಲ ಸಮಾವೇಶವನ್ನು ನಮ್ಮ ಮಂಗಳೂರಿನ ಪುರಭವನದಲ್ಲಿ ಅದರ ಭಾಗವಾಗಿ ಗುಡ್ಡೆಯಿಂದ ಜ್ಯೋತಿ ಸರ್ಕಲ್ ದಾರಿಯಾಗಿ ಪ್ರಭಾವನ ತಲುಪುವಂತಹ ಒಂದು ಜಾಥಾ ಒಂದು ರ್ಯಾಲಿ ಕೂಡ ನಡೆಸಲಾಗ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ಸಮಸ್ತದ ಮಹೋನ್ನತ ಸಾರಥಿ ಭೂಮನದ ಸೈಯದಿ ಮೊಹಮ್ಮದ್ ಜಿಫ್ರಿ ಮತ್ತು ಕೋತಂಗಲ್ರವರು ಭಾಗವಹಿಸ್ತಾ ಇದ್ದಾರೆ ಅವರು ಅವರ ನೇತೃತ್ವದಲ್ಲಿ ಅವರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ಎಲ್ಲ ನಡೀತಾ ಇದ್ರು ವಿಶೇಷವಾಗಿ ನಮ್ಮ ಕರ್ನಾಟಕ ಮುಷಾವರದ ಅವಲೆಮಾ ವಿದ್ವಾಂಸರು ಹಾಗೆಯೇ ಸಮಸ್ತದ ಪೋಷಕ ಸಂಘಟನೆಗಳಾದ ಎಸ್ ವೈ ಎಸ್ ಎಸ್ ಕೆ ಎಸ್ ಎಸ್ ಎಫ್ ಹಾಗೆ ದಕ್ಷಿಣ ಕನ್ನಡ ಜಿಲ್ಲಾ ಮ್ಯಾನೇಜ್ಮೆಂಟ್ ರೇಂಜ್ ಜಮಿಯತುಲ್ ಮಾಲಿಮಿ ಜಮಿಯತುಲ್ ಮುದೀಸನ್ ಜಮಿಯತುಲ್ ಮುತಿಗೆ ವಿವಿಧ ಸಂಘಟನೆಗಳ ಮುಂಗೂಟುವಿಕೆ ಮುಂಗೂಟುವಿಕೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ವಿಶೇಷವಾಗಿ ನಮ್ಮ ಕರ್ನಾಟಕ ಸರ್ಕಾರದ ಗಣತವ್ಯತ ಸ್ಪೀಕರ್ ಯೋಗಿ ಖಾದರ್ ಸಾಬ್ನವರು ಕೂಡ ಬರ್ತಾ ಇದ್ದಾರೆ ಹಾಗೆ ಬಿ ಎಂ ಫಾರೂಕ್ ಸರ್ ಇನಾಯತ್ ಅಲಿ ಯುತಿಕ ಹಾಗೆ ಇನ್ನಿತರ ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಹಾಗೆ ಎಲ್ಲ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ ಮತ್ತೆ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಹೈಲೈಟ್ ಮಾಡುವಂತಹ ವಿಚಾರವೇನೆಂದರೆ ಪ್ರವಾದಿಸಲಲ್ಲ ವಲಯಸವರು ತೋರಿಕೊಟ್ಟಂತಹ ಮಾನವೀಯ ಮೌಲ್ಯಗಳ ಪ್ರಚಾರ ಪಡಿಸಬೇಕು ಹಾಗೆ ಪ್ರಸ್ತುತ ಸಮಾಜದಲ್ಲಿ ಇರುವಂತಹ ಕೆಲವೊಂದು ಅಸಹನೀಯ ಅಸಹಿಷ್ಣುತೆಯ ವಾತಾವರಣಗಳನ್ನು ತಿಳಿಗೊಳಿಸುವುದಕ್ಕೋಸ್ಕರ ಕೋಮು ಸಾಮರಸ್ಯವನ್ನು ಕಾಪಾಡೋದಕ್ಕೋಸ್ಕರ ಹಾಗೆಯೇ ಸಾಮಾಜಿಕ ಬಿಡುಗುಗಳಾದ ಮಾದಕತೆಯಂತಹ ಇಷ್ಟ ದುಶ್ಚಟಗಳಿಂದ ಸಮಾಜವನ್ನು ರಕ್ಷಣೆ ಮಾಡುವುದಕ್ಕೆ ಜಾಗೃತಿ ಮಾಡುವುದಕ್ಕೋಸ್ಕರ ಹೆಚ್ಚು ಒತ್ತು ಕೊಟ್ಟು ಈ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ ಈ ಕಾರ್ಯಕ್ರಮಕ್ಕೆ ತಮ್ಮ ಕಡೆಯಿಂದ ಪತ್ರಿಕಾ ವೃಂದದಿಂದ ನಮಗೆ ಎಲ್ಲ ರೀತಿಯ ಪ್ರಚಾರವೂ ಸಹಕಾರವು ಸಿಗಬೇಕು ಅಂತ ಈ ಮೂಲಕ ನಾವು ಮಾಡಿಕೊಳ್ತಾ ಇದ್ದೇವೆ ಮಾತ್ರವಲ್ಲ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ